ಹಿಂದೂಸ್ತಾನವು ಎಂದೂ ಮರೆಯದು, ಭಾರತ ರತ್ನವು ನೀನಾಗು. ಹಿಂದೂಸ್ತಾನವು ಎಂದೂ ಮರೆಯದು, ಭಾರತ ರತ್ನವು ನೀನಾಗು. ಕನ್ನಡ ಹೆಮ್ಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದೂ ಮರೆಯದು, ಭಾರತ ರತ್ನವು ನೀನಾಗು. ಶಶಿಭೂಷಣ ಶರಣೆಂಬೆನ ಶಶಿಭೂಷಣ ಗೌರಿ ಪ್ರಿಯ ಜಗನ್ಮೋಹನ.
ಶರಣೆಂಬೆನ ಶಶಿಭೂಷಣ.
ಕಾಪಾಡಿತನೇ ನಂಜು ನುಂಗಿದ ನಂಜುಂಡೇಶನೇ.
ಬೇಡರ ಕಣ್ಣನ ಪೂಜೆಗೆ ನೀನೊಲಿದೆ, ಅಲ್ಲಮ ಪ್ರಭುವಾಗಿ ಮಾಯೆಯ ಗೆಲ್ಲಿದೆ.
ಬಲ್ಲಿದ ಬಸವಂಗೆ ಕುಲದೈವ ನೀನಾದೆ, ಬಲ್ಲಿದ ಬಸವಂಗೆ ಕುಲದೈವ ನೀನಾದೆ, ಮಹಾದೇವಿಯಕ್ಕನ ಚನ್ನಮಲ್ಲಿಕಾರ್ಜುನ ಶರಣಂದಿನ ಶಶಿಭೂಷಣ ಗೌರಿ ಪ್ರಿಯ ಜಗನ್ಮೋಹನ ಶರಣಂದೆ.
ಈ ಸುಂದರವಾದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಕರ್ನಾಟಕ ವಸ್ತು ಪ್ರದರ್ಶನದ ಉಪಸಮಿತಿ ಲಲಿತಕಲೆ ಮತ್ತು ಕರಕುಶಲ ಉಪಸಮಿತಿಯ ಅಧ್ಯಕ್ಷರಾದ ಶೌಕತ್ರವರೇ, ಈ ಪ್ರಾಧಿಕಾರದ ಸಿಇಒ ಆದ ರುದ್ರೇಶ್ರವರೇ, ಈ ಸಮಿತಿಗೆ ಕಾರ್ಯಾಧ್ಯಕ್ಷರಾದ ಚಂದ್ರು ಅವರೇ, ನಾಗರಾಜರವರೇ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಈ ಸಮಿತಿಯ ಸದಸ್ಯರುಗಳೇ, ಉಪಾಧ್ಯಕ್ಷರುಗಳೇ, ಗಣ್ಯ ವ್ಯಕ್ತಿಗಳೇ, ಇದು ಒಂದು ಒಳ್ಳೆಯ ಸುಂದರ ಸಮಾರಂಭ. ಬಹುಶಃ ಅಕ್ಟೋಬರ್ 3ನೇ ತಾರೀಕು ವಸ್ತು ಪ್ರದರ್ಶನ ಪ್ರಾರಂಭ ಆದ ನಂತರ ನಾವು ಈ ವರ್ಷ ಲಲಿತ ಕಲೆ ಬಗ್ಗೆ ಜಾಸ್ತಿ ಗಮನ ಹರಿಸದೆ ಬೇರೆ ಬೇರೆ ಚಟುವಟಿಕೆಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಸೇರಿ ಕೆಲಸ ಮಾಡ್ತಾ ಇದ್ವಿ. ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ವಿ. ಅಂಥ ಒಂದು ಸಂದರ್ಭದಲ್ಲಿ ನನಗೆ ಮನೆಗೆ ಬಂದು ನಮ್ಮ ಮೊಹಲ್ಲಾದ ಒಬ್ಬರು ಕಲಾವಿದರು, ಈ ಥರ ಪ್ರತಿ ವರ್ಷ ಮಾಡ್ತಾಯಿದ್ರು, ಈ ಸತಿ ಮರ್ತ್ಬಿಟ್ಟಿದ್ದೀರಾ ತಾವು, ದಯವಿಟ್ಟು ಕಲಾವಿದರನ್ನ ಅವಕಾಶ ಮಾಡಿಕೊಡಿ ಹಾಗಂತ ಕೇಳಿಕೊಂಡ್ರು. ಅದಾದ ನಂತರ ನಾನು ಪ್ರಾಧಿಕಾರಕ್ಕೆ ಬಂದು ಚರ್ಚೆ ಮಾಡಿದೆ. ಚರ್ಚೆ ಮಾಡಾದ ನಂತರ ಒಂದು ಆರ್ಟ್ ಗ್ಯಾಲರಿ ಟೈಪಲ್ಲಿ ಮಾಡಿ ಮಹಿಳಾ ಮತ್ತು ಮಕ್ಕಳ ಹಾಗೂ ಕರಕುಶಲ ಎರಡಿಗೂ ಸೇರಿ ಒಂದು ಗ್ಯಾಲರಿ ಥರ ಮಾಡವ ಅಂತ ಹೇಳಿ ನಮ್ಮ ಪಕ್ಕದ ಹಾಲ್ ಏನಿತ್ತು ಆ ಪಕ್ಕದ ಹಾಲ್ಗೆ ಸುಣ್ಣ ಬಣ್ಣ ತೊಳೆಯೋದು ಎಲ್ಲ ರೆಡಿ ಮಾಡಿಸಿದ್ವಿ. ಅದು ಪೂರ್ತಿ ರೆಡಿ ಮಾಡಿಸಿ ಆ ಹಾಲಲ್ಲೇ ಒಂದು ಅವಕಾಶ ಮಾಡಿಕೊಡವ ಅಂತ ಒಂದು ಪ್ರಯತ್ನ ಮಾಡಿಬಿಟ್ಟು ಮಾಡಿದ್ವಿ. ಅದಾದ ನಂತರ ಸಾರ್ವಜನಿಕರ ಮಾಧ್ಯಮದ ಮುಖಾಂತರ ಕರೆ ಕೊಟ್ವಿ. ಅನೇಕ ಜನ ಇಲ್ಲಿ ಬಂದರು. ಬಂದು ತನ್ನ ತಾವು ಮಾಡಿರುವ ಕಲೆಗಳು ಇಲ್ಲಿ ಪ್ರದರ್ಶನ ಮಾಡಿದ್ರು. ಅದು ನೋಡಿದ ತಕ್ಷಣ ಎಷ್ಟು ಸಂತೋಷ ಆಯ್ತು ಅಂದರೆ, ಬಹುಶಃ ಇದು ನಾವು ಮೊದಲೇ ಮಾಡಬೇಕಾಗಿತ್ತು, ಸ್ಟಾರ್ಟಿಂಗ್ಗಿಂತ ಮುಂಚೆನೇ ಕಾಲ್ ಮಾಡಿ ಸ್ಟಾರ್ಟ್ ಮಾಡಿಬಿಡ್ಬೇಕಾಗಿತ್ತು, ತಪ್ಪು ಮಾಡಿದ್ವಿ ಅಂತ ನಮಗೆಲ್ಲ ಅನಿಸ್ತು. ಆಗ ಈ ಸಮಿತಿಯ ಅಧ್ಯಕ್ಷರು ನಮ್ಮ ಶೌಕತ್ ಅಲಿ ಅವರು, ಚಂದ್ರು ಅವರು, ಎಲ್ಲ ನಾಗರಾಜ್ ಅವರು ಎಲ್ಲರೂ ಸೇರಿಕೊಂಡು ಇನ್ನೂ ಉತ್ತಮವಾಗಿ ಮಾಡಬೇಕು ಹಾಗೆ ಒಂದು ರೀತಿಯಲ್ಲಿ ಬೇರೆ ಬೇರೆಯವ್ರನ್ನ ಕರೆಸಿದ್ವಿ. ಕರೆಸ್ಬಿಟ್ಟು ಅಲ್ಲಿ ತನ್ನ ತನ್ನ ಕಲೆಗಳನ್ನು ಪ್ರದರ್ಶನ ಮಾಡಿದ್ವಿ. ಮಾಡೋ ಸಂದರ್ಭದಲ್ಲಿ ಇನ್ನೂ ಒಳ್ಳೆಯ ರೀತಿ ಇವ್ರನ್ನ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ಒಂದು ಕಾಂಪಿಟೇಷನ್ ಕೂಡ ಮಡಗಿದ್ವಿ. ಎಲ್ಲರೂ ಬಂದು ಕಾಂಪೀಟ್ ಮಾಡಿ ಎಲ್ಲ ಕ್ಷೇತ್ರದಲ್ಲೂ ಮಾಡಿ ಇಲ್ಲಿ ಯಾರು the best ಅಂತ ಪೇಂಟಿಂಗು, ಕ್ಯಾನ್ವಾಸಿಂಗ್ ಪೇಂಟಿಂಗು ಅವ್ರ ಕಲೆಯಲ್ಲಿ ಬರ್ತದೋ ಅವ್ರಿಗೊಂದು ಬಹುಮಾನ ಕೊಡುವ ಅಂತ ಹೇಳಿ ನಮ್ಮ ಈ ನಗರದ ಪೊಲೀಸ್ ಕಮಿಷನರ್ನ ಕರೆಸಿ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಒಳ್ಳೆಯ ರೀತಿಯಲ್ಲಿ ಆ ಕಾರ್ಯಕ್ರಮನೂ ಕೂಡ ನಡೀತು. ಅದೆಲ್ಲ ನೋಡಿದಾಗ ಪೊಲೀಸ್ ಕಮಿಷನರು ಕೂಡ ನಮ್ಮ ನಗರದಲ್ಲಿ ಎಷ್ಟೊಂದು ಒಳ್ಳೆಯ ಕಲಾವಿದರು ಇದ್ದಾರಾ, ಮಾಡ್ತಾರಾ ಅಂತ ಆಶ್ಚರ್ಯಪಟ್ಟರು. ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರ ತನಕನೂ ಒಳ್ಳೆ ಒಳ್ಳೆಯ ರೀತಿಯಲ್ಲಿ ಒಳ್ಳೆ ಒಳ್ಳೆಯ ಪೇಂಟಿಂಗ್ಸ್ಗಳು, ಡ್ರಾಯಿಂಗ್ಸ್ಗಳು ಮತ್ತು ಬಾಟ್ಲ್ ಒಳಗೆ ಆರ್ಟ್ಸ್ಗಳು ಮಾಡಿ ತುಂಬ ಒಳ್ಳೆಯ ರೀತಿಯಲ್ಲಿ ಮಾಡಿದ್ರು. ಕೆಲವು ಪೇಂಟಿಂಗ್ಸ್ಗಳಂತೂ ಅದ್ಭುತವಾಗಿದೆ. ಆ ಪೇಂಟಿಂಗ್ಸ್ ಮುಂದೆ ನಿಂತ್ಕೊಂಡ್ರೆ ಹೆಚ್ಚು ಕಡಿಮೆ ಒಂದು 10-15 ನಿಮಿಷ ನಿಂತ್ಕೊಂಡು ನೋಡ್ಬೇಕು ಅನಿಸ್ತದೆ. ಯಾವ ರೀತಿ ಮಾಡೋರೆ, ಆ ಕಲೆಯಲ್ಲಿ ಏನಿದೆ, ಏನು ಅಡ್ಕೊಂಡಿದೆ, ಅದರಿಂದ ನಾವು ಏನು ಕಲಿಬಹುದು ಅನ್ನೋದು ರೀತಿಯಲ್ಲಿ ಕೆಲವು ಪೇಂಟಿಂಗ್ಸ್ ಅಷ್ಟು ಚೆನ್ನಾಗಿ ಮಾಡೋರೆ. ಇಂಥ ಒಂದು ಸಂದರ್ಭದಲ್ಲಿ ತಾವೆಲ್ಲ ಬಂದು ಸಹಕರಿಸಿದ್ದೀರಾ. ಇವತ್ತು ಬಹುಶಃ 208 206 ವ್ಯಕ್ತಿಗಳು ತಮ್ಮ ಕಲೆಗಳನ್ನು ತಂದು ವೃತ್ತಿಪರ, ಹವ್ಯಾಸಿ, ವಿದ್ಯಾರ್ಥಿ ಈ ರೀತಿ ಮೇನ್ 3 ಕ್ಯಾಟಗರಿ ಮಾಡಿದ್ವಿ. ಅದರಲ್ಲಿ ತಂದು ಮಡಗಿದ್ರು. ಮೊನ್ನೆ ತಾನೇ ಮಕ್ಕಳದು ಇದೇ ರೀತಿ ಕಾಂಪಿಟೇಷನ್ ಇತ್ತು. ಅದಕ್ಕೆಲ್ಲ ನಾವು ಇದೇ ರೀತಿ ಒಂದು ಸಮಾರಂಭ ಮಾಡಿ ಮಹಿಳಾ ಮತ್ತು ಮಕ್ಕಳದಂತ ಮಾಡಿದ್ವಿ. ಇವತ್ತು ಮುಖ್ಯವಾಗಿ ಈ 3 ಕ್ಷೇತ್ರದಲ್ಲಿ ಕರೆಸಿ ಮೊದಲು ಎಲ್ಲ ಹಾಗೆ ಮಾಡಿ ಕಳಿಸ್ಬೇಕು ಅಂತ ಇದ್ವಿ. ಆದರೆ ಸಮಿತಿಯವರೆಲ್ಲ ಸೇರಿಬಿಟ್ಟು ಚರ್ಚೆ ಮಾಡಿ, ಇಲ್ಲ ಸರ್, ಅವ್ರು ತಂದು ಮಡಗೋರೆ, ತಮ್ಮ ಕಲೆಯನ್ನು ಪ್ರದರ್ಶನ ಮಾಡುವ ಒಂದು ಗೌರವ ರೀತಿಯಲ್ಲಿ ನಾವು ಇದಕ್ಕೆ ತೆರೆ ಎಳೆಯುವ, ತಿರ್ಗಾ ಪುನಃ ಮುಂದಿನ ವರ್ಷದಲ್ಲಿ ಇನ್ನೂ ಒಳ್ಳೆ ರೀತಿಯಲ್ಲಿ ಮಾಡಬಹುದು ಅನ್ನೋ ಉದ್ದೇಶದಿಂದ 3 ಕ್ಯಾಟಗರಿ ಮಾಡಿ ವೃತ್ತಪರಿ, ಹವ್ಯಾಸಿ, ವಿದ್ಯಾರ್ಥಿ ಅಂತ ಹೇಳಿ ಸುಮಾರು 36 ಜನನ ಆಯ್ಕೆ ಮಾಡಿದ್ವಿ, 12 12 12 ರೀತಿಯಲ್ಲಿ. ಅದಕ್ಕೆ ಪ್ರೋತ್ಸಾಹದ ರೀತಿಯಲ್ಲಿ ಸರ್ಟಿಫಿಕೇಟ್ಸ್ಗಳು ಅದೆಲ್ಲ ಕೊಡ್ತಾರೆ. ಮತ್ತು ಆ ದಿವಸ ಏನು ಪೇಂಟಿಂಗ್ ಕಾಂಪಿಟೇಷನ್ ಆಗಿತ್ತು, ಅದರಲ್ಲಿ 3 ಪೇಂಟಿಂಗ್ಸ್ಗಳು ಸೆಲೆಕ್ಟ್ ಮಾಡೋರೆ. ಆ ಸೆಲೆಕ್ಟ್ ಮಾಡಿರೋರ್ಗೂ ಬಹುಶಃ ನಾವು ಯಾರೂ ಇಂಟರ್ಫಿಯರ್ ಆಗಿಲ್ಲ. ಎಲ್ಲ ಆಚೆಯಿಂದ ಜಡ್ಜಸ್ ಬಂದು, ಇವತ್ತು ನಾನು ಜಡ್ಜಸ್ ಮುಖನೂ ನೋಡಿಲ್ಲ. ನಾನೇನು ಹೇಳಿದೆ, ಬರೆದ್ಬಿಟ್ಟು ನೀವು ಒಂದು ಕವರಲ್ಲಿ ಹಾಕಿ ಸೀಲ್ ಮಾಡಿ ಇಟ್ಬಿಟ್ಟು ಹೊರಟೋಗಿ ಸರ್, ನಾವು ನೋಡ್ಕೋತೀವಿ ಅಂತ. ಹಾವೇರಿಯಿಂದ ಗದಗಿಂದ ಈ ಸತಿ ಕರೆಸಿರೋದು ನಾವು. ಯಾಕಂದರೆ ಮೈಸೂರಲ್ಲೂ ಅವ್ರವ್ರದ್ದೇ ವಿದ್ಯಾರ್ಥಿಗಳಿರ್ತಾರೆ, ಅವ್ರವ್ರದ್ದು ಸಂಬಂಧ ಇರ್ತದೆ, ಬೇಡ ಅಂತ ಹೇಳಿ ಬೇರೆ ಜಿಲ್ಲೆಗಳಿಂದ, ಅದು ನಾರ್ತ್ ಕರ್ನಾಟಕದಿಂದ ಕರೆಸಿ ಸೆಲೆಕ್ಷನ್ ಮಾಡಿದ್ವಿ. ಒಟ್ಟಾರೆ ನೋಡಬೇಕಾದ್ರೆ ನೀವು ಎಷ್ಟು ಜನ ಮಡಗಿದ್ರಿ? 206 ಜನ. 206 ಜನದ್ದು ಕಲೆ ತುಂಬ ಒಳ್ಳೆಯ ರೀತಿ ಇದೆ. ಶ್ರಮಿಸಬೇಕಾದಂಥ ಕೆಲಸ ನಾವು ಮಾಡಬೇಕಾಗ್ತದೆ, ಯಾಕಂದರೆ ಅಷ್ಟು ಒಳ್ಳೆ ಕಲೆ ಮಾಡಿದ್ದೀರ. ಆದರೆ ಅದರಲ್ಲೂ ಕೆಲವ್ರನ್ನ ಆಯ್ಕೆ ಮಾಡಿ ಅವ್ರನ್ನ ಗುರುತಿಸಿ ನಾವು ಸರ್ಟಿಫಿಕೇಟ್ಸ್ಗಳೆಲ್ಲ ಕೊಡ್ತಾಯಿದ್ವಿ. ಇದು ಒಂದು ಒಳ್ಳೆ ಗ್ಯಾಲರಿ ಆಗಿದೆ. ನನ್ನ ಒಂದು ರಿಕ್ವೆಸ್ಟ್ ನಿಮಗೆಲ್ಲ ಏನಕ್ಕೆ ಕೇಳ್ಕೊತಾ ಇದ್ದೀನಿ ಅಂದರೆ, ಈ ಗ್ಯಾಲರಿ ಕೇವಲ ಎಕ್ಸಿಬಿಷನ್ ಟೈಮಲ್ಲಿ 3 ತಿಂಗಳು ನಡೀತಾ ಇದೆ. ನನ್ನ ಆಸೆ ಇದು ಪೂರ್ತಿ ವರ್ಷ ಇರಬೇಕು ಇಲ್ಲಿ ಅಂತ. ಅದಕ್ಕೆ ತಮ್ಮ ಸಹಕಾರದಿಂದ, ಸಹಕಾರ ಇಲ್ಲದೆ ನಾವು ಇದು ಮಾಡೋಕ್ಕಾಗಲ್ಲ. ತಾವುಗಳು ತಮ್ಮ ಪೇಂಟಿಂಗ್ಸ್ ಆಗಲಿ, ತಮ್ಮ ಕಲೆ ಏನೇ ಮಾಡಿರಬಹುದು, ಅದು ಇಲ್ಲೇ ಇಟ್ಟು ಹೋಗ್ತೀವಿ ಅಂದರೆ ನಾವು ಇದು ಯಾವಾಗಲೂ ಓಪನ್ ಮಡಗಿರ್ತೀವಿ. ನಿಮ್ಮ ಪೇಂಟಿಂಗ್ಸು, ನೀವು ಮಾಡಿರೋ ಕೆಲಸದ ಕೆಳಗೆ ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ಸು, ನಿಮ್ಮ ಮೊಬೈಲ್ ನಂಬರ್ 3 ಬಿಂಬಿಸಿ ಅಲ್ಲೇ ಇರ್ತೀವಿ. ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇಲ್ಲಿ ನೂರಾರು ಜನ ಬರ್ತಾರೆ, ಸಾವಿರಾರು ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಈಗಾಗಲೇ ನಾವು ಕಾವೇರಿ ಲೈಫ್ ಲೈನ್ ಅಂತ ಒಂದು ನೀರಿನ ಮ್ಯೂಸಿಯಂ ಕೂಡ ಓಪನ್ ಮಾಡಿ ಎಲ್ಲರಿಗೂ ಮುಕ್ತವಾದ ಅವಕಾಶಗಳು ಕೊಡ್ತಾ ಇದ್ದೀವಿ. ಮಕ್ಕಳುಗಳು ಬರ್ತಾ ಇದ್ದಾರೆ, ಶಾಲೆಗಳಿಂದ ಮಕ್ಕಳುಗಳೆಲ್ಲ ಆಹ್ವಾನಿಸ್ತಾ ಇದ್ದೀವಿ ಅದು ನೋಡೋಕ್ಕೆ, ವೀಕ್ಷಕ್ಕೆ. ಇದೆಲ್ಲ ಬಂದಾಗ ನಿಮ್ಮ ಕಲೆನೂ ನೋಡ್ಕೊಂಡು ಹೋಗ್ಬೋದು. ಇದಕ್ಕೆ ಫೋರ್ಸ್ ಏನೂ ಇಲ್ಲ. ತಾವುಗಳು ಮಡಗಿ ಇಲ್ಲಿ ನಮ್ದಿರಲಿ, ಇಲ್ಲೇ ಜನ ನೋಡ್ಕೊಂಡು ಹೋಗಲಿ ಅಂದರೆ ಇಲ್ಲಿ ಮಡಗಿರ್ತೀವಿ. ಆ ಜಾಗದಲ್ಲಿ ನಿಮ್ಮ ಹೆಸರು ಅದೆಲ್ಲ ಬಿಂಬಿಸಿರ್ತೀವಿ. ನೀವು ಯಾವಾಗ ಬೇಕು ಅಂತೀರ ಆಗ ಬೇಕಾದರೆ ತೊಗೊಂಡು ಹೋಗಬಹುದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಶೌಕತ್ ಅವರು ಮತ್ತು ಅವ್ರ ಟೀಮ್ ಅವರು ಪೂರ್ತಿ ಏನು ಉಪಸಮಿತಿ ಇದೆಯೋ ಒಳ್ಳೆ ಕೆಲಸ ಮಾಡೋರು. ಈ ಸತಿ ದಸರಾದಲ್ಲಿ ಎಲ್ಲ ಸಮಿತಿಗಳು ಒಳ್ಳೆ ಕೆಲಸ ಮಾಡಿ ಇಡೀ ನಗರದಲ್ಲಿ ಇಲ್ಲಿ ನಡೆದಿರುವ ಕಾರ್ಯಕ್ರಮದ ಬಗ್ಗೆ ಚರ್ಚೆ ನಡೀತಾ ಇದೆ. ಇದಕ್ಕೆ ಪಾತ್ರಕರ್ತರು, ಈ ಸಂಬಂಧಪಟ್ಟ ಸಮಿತಿಗಳ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರುಗಳು ಮತ್ತು ಆ ಸದಸ್ಯರುಗಳು ಎಲ್ಲರೂ ಇಲ್ಲಿ ಸಕ್ಸಸ್ ಆಗಿ ಕಾರಣಕರ್ತರಾಗಿದ್ದೀರಾ. ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ, ನಾನು ಒಂದು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಈ ಕಾರ್ಯಕ್ರಮ ನಮ್ಮ CEO ಮತ್ತು ಸಮಿತಿಯ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಇದ್ದಾರೆ, ಅವರು ನಡೆಸ್ಕೊಂಡು ಹೋಗ್ತಾರೆ. ಮುಂದಿನ ದಿನಗಳಲ್ಲಿ ತಿರ್ಗಾ ಸೆಪ್ಟೆಂಬರಲ್ಲೇ ದಸರಾ ಎಕ್ಸಿಬಿಷನ್ ಸ್ಟಾರ್ಟ್ ಆಗ್ತದೆ. ಸೆಪ್ಟೆಂಬರ್ಗಿಂತ ಮುಂಚಿತವಾಗಿ ಈ ವರ್ಷ ನಾವು ಕರೆ ಕೊಡ್ತೀವಿ. ಇನ್ನೂ ಉನ್ನತ ಮಟ್ಟದಲ್ಲಿ ತಾವೆಲ್ಲ ಕಲಾವಿದರು ತನ್ನ ಕಲೆಗಳನ್ನು ತಂದು ಇಲ್ಲಿ ಪ್ರದರ್ಶನ ಮಾಡ್ಬೋದು ಅಂತ ಹೇಳ್ತಾ, ನನ್ನನ್ನು ಇಲ್ಲಿ ಕರೆಸಿ ಒಂದೆರಡು ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.